ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ಪಟ್ಟಣ ಈಗೇನು ಹೈ ಟ್ರೆಂಡಲ್ಲಿದೆ, ಆಲ್ ಐಸ್ ಆನ್ ಚಿತ್ತಾಪುರ ಅಂತೇಳಿ ಏನು ಕರಿತಾ ಇದ್ದಾರೆ. ಈಗ ರೀಸೆಂಟಾಗಿ ಏನು RSS ban ಆಗಿರಲಿ, RSS ನಿರ್ಬಂಧ ಮಾಡೋದಾಗಲಿ, ಅದ್ರ ಮೇಲೆ ಕೆಲವೊಂದು ಕಂಡೀಷನ್ಸ್ ಹೇರ್ತಕ್ಕಂಥ ಒಂದು ಏನು ವಿದ್ಯಮಾನ ನಡೀತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರ ಒಂದು ಸೂಚನೆ ಮೇರೆಗೆ, ಅವರು ಕೊಟ್ಟಿರ್ತಕ್ಕಂಥ ಪತ್ರದ ಆಧಾರದ ಮೇರೆಗೆ. ಸೊ ಅದೇ ಪ್ರಿಯಾಂಕ್ ಖರ್ಗೆ ಅವರು ಯಾರು IT BT ಸಚಿವರಿದ್ದಾರೆ, ಅವರ ಒಂದು ಕ್ಷೇತ್ರದಲ್ಲಿದ್ದೀವಿ. ಇದು ಚಿತ್ತಾಪುರ. ಚಿತ್ತಾಪುರದಲ್ಲಿ ಅವರ ಆಡಳಿತ ಇರ್ತಕ್ಕಂಥ ಒಂದು ಊರಲ್ಲಿ ಯಾವ ರೀತಿಯಾದಂಥ ಸವಲತ್ತುಗಳು ಜನರಿಗೆ ಸಿಗ್ತಾ ಇದೆ, ಆಮೇಲೆ ಇಲ್ಲಿ RSS ಬಗ್ಗೆ ಯಾವ ರೀತಿ ವಾತಾವರಣ ಇದೆ, ಆಮೇಲೆ ಈಗ ಬರ್ತಕ್ಕಂಥ 2ನೇ ತಾರೀಕು RSS ಪಥಸಂಚಲನ ನಡೆಯುತ್ತಾ ನಡೆಯಲ್ವಾ ಅಂತಕ್ಕಂಥ ಅನೇಕ ಪ್ರಶ್ನೆಗಳನ್ನು ಇಟ್ಕೊಂಡು ಇವತ್ತು ಚಿತ್ತಾಪುರ ಪಟ್ಟಣಕ್ಕೆ ಬಂದಿದ್ದೀವಿ. ನೋಡೋಣ ಇಲ್ಲಿ ಯಾವ ರೀತಿಯಾದಂಥ ಒಂದು ರಿಯಾಕ್ಷನ್ ಸಿಗುತ್ತೆ ಅಂತ.
ಹುಡುಗರು ಸರ್ ಅಲ್ಲ ಊಟ ಮಾಡ್ತಿರ್ತಾರೆ, ಅವು ನೊಣಗಳೆಲ್ಲ ಗಿಡಗಳೆಲ್ಲ ಬೆಳೆದಾಗ ನೊಣ ಅದು ಏನಾದರೂ ಬಿದ್ದರೆ ಇಷ್ಟು ನೊಣಗಳು ಹತ್ತಾವ, ಅವ್ರು ಏನು ಮಾಡೋಕ್ಕಾಗಲ್ಲ. ಟೀಚರ್ಸ್ಗಳ್ನು ಹಂಗೆ ಎಲ್ಲೆಲ್ಲಿ ಕಂಪ್ಲೇಂಟ್ ಕೊಟ್ಟಿಯಮ್ಮ, ಯಾರೂ ಬರ್ತಿಲ್ಲ, ಏನು ಏನಿಲ್ಲ ಸರ್.
ಇಲ್ಲಿ
ಅದಕ್ಕಿನ್ನ ನೀಚ ಬುದ್ಧಿ. ನಾವು ಏನು ಹೇಳ್ತೀವಲ್ಲ, ಯಾರಾದ್ರೂ ಗಂಡು ಮಕ್ಳು ಬಂದರೆ ಹೆಣ್ಮಕ್ಳು ಎದ್ದು ನಿಂದಿರ್ಬೇಕು, ಆ ಒಂದು ಪರಿಸ್ಥಿತಿ ಇಲ್ಲಿ. ಏನು ಸರ್, ಎಲೆಕ್ಷನ್ ಟೈಮಿಗೆ ಬರೋದು, ಅದೇ ಪ್ರಚಾರ ಮಾಡೋದು, ನಮಸ್ಕಾರ ಮಾಡ್ಕೊತ ಅವ್ರ ಮುಂದೆ ಹೋಗೋದು, ಅವ್ರಿಂದ 1,000 ಜನ ಹಿಂದೆ ಹೋಗೋದು ಅಷ್ಟೇ ಸರ್. ಅದಕ್ಕೆ ಬಿಟ್ಟರೆ ಬೇರೆ ಏನಿಲ್ಲ. ಅದ MLA ಅವರು ದೊಡ್ಡ ಇದ್ರೊಳಗೆ ಅದಾರ ಅಂದಮೇಲೆ ಅವ್ರ ಫೆಸಿಲಿಟಿ ಕೊಡಬೇಕು. ಯಾಕಂದ್ರೆ ಹಿಂದುಳಿದ ವರ್ಗದವರು ಅಂತ ಹೇಳ್ತಾರೆ, ಎಲ್ಲ ದೊಡ್ಡ ದೊಡ್ಡ ಸ್ಟ್ರೈಕ್ ಮಾಡ್ತಾರೆ, ಏನೋ ಮಾಡ್ತಾರೆ, ಏನೇನೋ ಬಡ್ದಾಡ್ತಾರೆ ಅಲ್ಲೆಲ್ಲ. ಅದು ಬರೀ TV news reporter ದೊಡ್ಡ ದೊಡ್ಡ ಹೆಸರು ಮಾಡೋಕೆ ಒಂದು ಇದು ಶೋ ಪುಟಪ್ ಸರ್ ಅಷ್ಟೇ.
ಟೈಮ್ ಖಾಲಿ. ವೀಕ್ಷಕರೀಗ ಚಿತ್ತಾಪುರ ಪಟ್ಟಣದ ಒಂದು ಬಸವನಗರದಲ್ಲಿದ್ದೀವಿ. ಇದು ಲೋಕಲ್ ಸಿಟಿ ಚಿತ್ತಾಪುರ. ಇಲ್ಲಿ ನಾವು ನೋಡ್ತಕ್ಕಂಥದ್ದು ಈಗ ತಾನೇ ಅಡ್ವೊಕೇಟ್ ಅವರು ದೊರೆತಿದ್ರು. ಇಲ್ಲಿ ನಿವಾಸಿಯವರು, LLB ಮುಗಿಸಿದ್ದಾರೆ. ಅವರು ಹೇಳೋ ಪ್ರಕಾರ ಈ ಬಡಾವಣೆಯಲ್ಲಿ ಸ್ಕೂಲ್ ವ್ಯವಸ್ಥೆ ಸರಿಯಾಗಿಲ್ಲ, ಆಮೇಲೆ ಎಜುಕೇಷನ್ ಸರಿಯಾಗಿ ಸಿಗ್ತಾ ಇಲ್ಲ, ಪೂರ್ತಿ ಸ್ಕೂಲೆಲ್ಲ ಹೊಲಸೆದ್ದೋಗಿದೆ, ಆಮೇಲೆ ಸ್ಪೆಷಲಿ ಮಹಿಳೆಯರಿಗೆ ಶೌಚಾಲಯ ಇಲ್ಲ ಅಂತಕ್ಕಂಥದ್ದನ್ನು ಆರೋಪಣೆ ಮಾಡ್ತಾರೆ. ಅವರು ಆರೋಪ ಮಾಡಿದ ಮೇಲೆ ಅದು ಸತ್ಯನ ಸುಳ್ಳ ಅಂತಕ್ಕಂಥದ್ದು ನಾವು ಕೂಡ ನೋಡಬೇಕಾಗುತ್ತೆ. ಯಾಕಂದರೆ ಈಗ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಓಪನ್ ಚರಂಡಿ ಇದೆ. ಇದು ಬಸವನಗರದಲ್ಲಿರ್ತಕ್ಕಂಥ ಮೇನ್ ಏರಿಯಾ. ಇಲ್ಲಿ ಓಪನ್ ಚರಂಡಿ ಇದೆ. ವಾಟರ್ ಸರ್ವಿಸ್ ಅಂದರೆ GJM ಅಂತಕ್ಕಂಥ JJM ಯೋಜನೆ ಅಡಿಯಲ್ಲಿ ಇದನ್ನು ತೋಡಿದ್ದಾರೆ. ಆದರೆ ಇದನ್ನು ಮುಚ್ಚತಕ್ಕಂಥ ವ್ಯವಸ್ಥೆ ಮಾಡಿಲ್ಲ. ಇಲ್ಲಿ ನಾವು ವೆಹಿಕಲ್ ನೋಡ್ತಾ ಇದ್ದೀವಿ ಯಾವ ರೀತಿ ಬರುತ್ತೆ ಅಂತೇಳಿ. ಅವ್ರ ಸೈಡಿಂದನೇ ಹೋಗ್ಬೇಕು, ಮಧ್ಯದಿಂದ ಹೋಗೋ ಹಾಗಿಲ್ಲ. ಒಂದು ವೇಳೆ ಕಾರ್ ಏನಾದರೂ ಬಂತಂದರೆ ಅದು ಅಸಾಧ್ಯದ ಮಾತು. ಇಲ್ಲಿ ಸಾಧ್ಯನೇ ಇಲ್ಲ ಕಾರ್ ಸಂಚಾರ ಮಾಡೋದಕ್ಕೋಸ್ಕರ. ಬಂದ್ರು
ಹೇಳಿರಿ.
ನೀವು HM sir?
ಹೌದು, ನಾನು.
ನಿಮ್ಮ ಹೆಸರು ಹೇಳಿ ಸರ್.
ವೀರಸಂಗಪ್ಪ ಸುಲೇಗಾಂವ್.
ಓಕೆ, ನೀವು ಇಲ್ಲಿ HM ರೀ?
ಹಾಂ, ಇಲ್ಲಿ HM.
ಈಗ ಹೇಳಿ ಸರ್, ನಿಮ್ಮ ಸ್ಕೂಲ್ ವಾತಾವರಣದ ಬಗ್ಗೆ, ಎಜುಕೇಷನ್ ಬಗ್ಗೆ, ಇಲ್ಲಿ ಏನಾದರೂ ಕೊರತೆ ಇರೋದ್ರ ಬಗ್ಗೆ.
ಇಲ್ಲ, ಇಲ್ಲ, ನಮ್ಮಲ್ಲಿ ಏನು ಕೊರತೆ ಅದ ಅಂತಂದ್ರೆ ರೀ, ಇದು ಒಂದು ರೂಮ್ ಡೆಮಾಲಿಷ್ ಆಗ್ಬೇಕು. ಇದು ಪೂರಾ ಬ್ರೇಕೇಜ್ ಆಗ್ಯದ ರೀ. ಅದಕ್ಕೆ ಅಲ್ಲಿ ಯಾರು ಅದು ಲಾಕ್ ಮಾಡಿಬಿಟ್ಟಿವಿ.
ಅಂದ್ರೆ ಬೀಳ ಪೊಸಿಷನ್ದಾಗ ಅದ ರೀ?
ಬುಳ ಪೊಸಿಷನ್ದಾಗ ಉದುರ್ಲಾಕತ್ತದ ರೀ ಅದು.
ಅಂದಾಜು ಎಷ್ಟು ವರ್ಷ ಆಯ್ತು ಸರ್ ಕಟ್ಟಿದೆ?
ಯಾವ್ದು ಇದು ಕಟ್ಟಿ ಮತ್ತು ಒಂದು 30 ವರ್ಷ ಆಗಿರ್ಬೇಕು.
ಒಟ್ಟು ಶಿಥಿಲಾವಸ್ಥೆಗೆ ಬಂದದ್ರಿ?
ಶಿಥಿಲಾವಸ್ಥೆ ಏನ್ರಿ, ಅದು ಪೂರಾ ಏನೂ ಇಲ್ಲ ರೀ. ಯಾವಾಗ ಬೀಳ್ತದ ಬೀಳ್ತದ, ಅದು ಉದುರ್ಲಾಕತ್ತದ. ಅದಕ್ಕೆ ಹುಡುಗರಿಗೆ
ಮತ್ತೆ ಟೀಚರ್ಸ್ ಕೊರತೆ ಏನಾದರೂ?
ಇಲ್ಲ, ನಮ್ಮಲ್ಲಿ ಏನು ಟೀಚರ್ಸ್ ಕೊರತೆ ಇಲ್ಲ, ಏನಿಲ್ಲ. ಎಲ್ಲ ಟೀಚರ್ಸ್ ಕಂಪ್ಲೀಟ್ ಅದ ರೀ.
ಮತ್ತೇನು ಸಮಸ್ಯೆ ಸರ್ ನಿಮ್ಮಲ್ಲಿ?
ಇಲ್ಲ, ನಮ್ಮಲ್ಲಿ ಸ್ಕೂಲ್ನಾಗ ಏನೂ ಸಮಸ್ಯೆ ಏನೂ ಇಲ್ಲ.
ಇಲ್ಲ, ವಾತಾವರಣ ಅಂತೂ ಬೆಸ್ಟ್.
ವಾತಾವರಣ ಅದ, ಗಿಡ ಮರಗಳ ಬೆಳೆಸಿದ್ದಾರೆ ಎಲ್ಲದು.
ಈ ಸ್ಟೂಡೆಂಟ್ಸ್ ಹೇಳ್ತಾರಲ್ರಿ, ಸುತ್ತಮುತ್ತ ಸಂಡಸ್ ಮಾಡ್ತಾರ
ಸರ್, ಸುತ್ತಮುತ್ತ ಏನಂತಂದ್ರೆ ಅದು?
ಅಂದ್ರೆ ಎಫೆಕ್ಟ್ ಆಗಲ್ಲ
ಎಫೆಕ್ಟ್ ನಮಗೇನು ಎಫೆಕ್ಟ್ ಆಗಲ್ಲ. ಯಾಕಂತಂದ್ರೆ ನಾವೆಲ್ಲ ಕಾಂಪೌಂಡ್ ಕಟ್ಟಿಬಿಟ್ಟಿವಿ.
ಹೌದು.
ಏನು ಕಾಂಪೌಂಡ್ ಇದ್ರೆ ಆ ಕಡೆ ಹೊರಗೆ ಅಂದ್ರೆ ನೀರು, ಮಳಿ, ಹಳ್ಳ, ಅದು ಮತ್ತು ಇರೋದೇ.
ಹೌದು, ಇಲ್ಲಿ ಹಳ್ಳ ಸಮೀಪ ಅದನ್ರಿ?
ಹಳ್ಳ ಇದು ಹಳ್ಳನೇ ರೀ.
ಹಿಂದಿಂದು ಸರ್ ಇಲ್ಲಿ ಇಲ್ಲಿ ಅಂದ್ರೆ ಈ ವಾತಾವರಣದಾಗ ಇಲ್ಲಿ
ಎಲ್ಲಿ? ನಮ್ಮ ಶಾಲೆದ ಅಷ್ಟೇ ಹೇಳ್ತೀವಿ ನಾವು, ಉಳ್ದದ್ದು ಹೇಳಂಗಿಲ್ಲ.
ಹಾಂ, ಹೇಳಿ ಸರ್ ಸ್ಕೂಲ್.
ಯಾಕಂದ್ರೆ ನಮ್ಮ ಶಾಲೆಗಂತೂ ಎಲ್ಲ ವ್ಯವಸ್ಥೆ ಅದ.
ಓಕೆ.
ಮೊದಲು ಹಿಡಿದ್ರು ಎಲ್ಲ ಹುಡುಗರು, ಇಲ್ಲಿ ಇರ್ತಕ್ಕಂಥ ಶಿಕ್ಷಕರೆಲ್ಲ ಮೊದಲು ಹಿಡಿದ್ರು ಗಿಡ ಅದು ಎಲ್ಲ ಹಚ್ಚಿ.
ಏ ಏ, ಇಲ್ಲಿ ಸಂಡಾಸ್ ಮಾಡ್ತಾರಂತಲ್ಲ, ಎಲ್ಲಿ ಎಲ್ಲಿ ಎಲ್ಲಿ? ನಿಮ್ಮ ಸಾಲಿ ಮೇಲೆ ಸಂಡಾಸ್ ಮಾಡ್ತಾರ?
ಈ ಕಡೆ ಬರ್ತಾರೆ ದಿನ.
ಎಲ್ಲಕ್ಕ?
ಮುಂಜಾನೆ ಬರ್ತಾರೆ, ಈ ಕಡೆ ಬರ್ತಾರೆ ಇಲ್ಲಿ.
ನಿಮಗೆ ವಾಸನೆ ಬರ್ಲೇನು? ಹಾಂ, ಬರ್ತದಿಲ್ಲ ವಾಸನೆ? ಸಂಡಾಸ್ ವಾಸನೆ ಬರ್ತದ? ಊಟ ಎಲ್ಲಿ ಮಾಡ್ತೀರಿ ನೀವು?
ಇಲ್ಲೇ ಮಾಡ್ತೀವಿ.
ಹಂಗೆ ಉಣ್ತೀರಿ? ಏನ್ ವಾಸನದಾಗೆ ಎಲ್ಲಿ ಗೋಡ?
ಏನ್ ಮಾಡ್ಬೇಕ್ರಿ?
ಏನ್ ಮಾಡ್ತೀರಿ? ಬಿಸಿ ಬಿಸಿ ಅನ್ನ ಬ್ಯಾಳೆ ಉಣ್ತೀರಿ? ಗಲೀಜ್ ಗಲೀಜ್ ಅನ್ಸಲ್ಲ?
ಸರ್, ಎಲ್ಲ ಸಿಕ್ಕಲ್ಲೇ ಕೊಡ್ತಾರ್ರಿ.
ಹಾಂ.
ಅವ್ರಿಗೆ ಎಷ್ಟೇ ಆದ್ರೂ ಬುದ್ಧಿ ಆಗಲ್ರಿ ಸರ್, ಅದಕ್ಕೆ ಏನು ಮಾಡ್ಲಕ್ಕಾಗಲ್ಲ ಸರ್.
ನೀವು ಹೇಳ್ಬಾರ್ದ, ಇಲ್ಲೆಲ್ಲ ಕೊಡ್ಬಾರ್ದು. ಏನಂತ ಹೇಳಿ?
ಹೇಳಿ ಹೇಳಿ ಸಾಕಾಗಲ್ರಿ ಹೌದ್ರಿ.
ಮತ್ತ ನೀವು ಊಟ ದ್ವಾಮಿ ನೊಣ ಏನ್ ಬರಲ್ಲ? ದ್ವಾಮಿ ಗಿಮಿ ಬರಲ್ಲ? ಹಾ, ಬರ್ತಾವ ಬರಲ್ಲ? ಕರೆಕ್ಟ್. ಈ ಕಡೆ ಹಿಂದೆ ನಿಂತವ್ರ.
ಬರಲ್ರಿ, ಹಣ ಬರ್ತಾವ್ರಿ.
ದ್ವಾಮಿ ಬರಲ್ಲ, ನೊಣ ಬರಲ್ಲ. ನೊಣ ನೊಣ, ಏ ನಾ ಮಾತಾಡ್ತೀನಿ ಸುಮ್ಮನೆ. ನೊಣ ನೊಣ ಎಲ್ಲಿ ಕುಂತಿರ್ತಾವ? ಹೌದಾ? ಅವೇ ನೊಣ ನಿಂಬಲ್ಲಿ ಬರ್ತಾವ? ಕೈ ಕಾಲು ತಕೊಂಬರ್ತಾವ? ಅವೇ ಬರ್ತಾವ. ಮತ್ ನೀವು ಏನ್ ತಿಂದಂಗಾಯ್ತು? ಛೀ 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 ಛೀ. ಹೌದಲ್ಲ? ನಿನ್ನ ಬರ್ತಾವ. ಊಟ ಚಲೋ ಇರ್ತದ? ಅಡುಗೆ ಚಲೋ ಮಾಡ್ತಾರ? ಟೀಚರ್ ಎಲ್ಲರಾರ? ಎಲ್ಲ ಸಬ್ಜೆಕ್ಟ್ ಕಲಿಸ್ತಾರ? Very good. ಅಂದ್ರೆ ಹೊಲ್ಸು ಒಂದೇ ಅದಾವ, ಎಲ್ಲ ಚಲೋ ಅದ ಹೊಲ್ಸು. ಹಾಂ, ಓಕೆ, thank you. ನೀವು ಹೇಳ್ಬೇಕು, ನಾಳೆ ಗಿಡದ ಯಾರ ಬಂದ್ರಂದ್ರೆ ಇಲ್ಲಿ ಸಂಡಾಸ್ ಮಾಡ್ಬೇಡ್ರಿ ಅಂತೇಳಿ ಹೇಳ್ತೀರಿ? ಏ, ನಿಮ್ಮ ಮನ್ಯಾಗ ಎಷ್ಟು ಮಂದಿ ಮನ್ಯಾಗ ಬಾತ್ರೂಮ್ ಅವ?
ಚಾಲು ಮಾಡ್ಬೇಕ್ರಿ.
ಇನ್ನ ಮಾಡಿ. ನೀವು ಒಂದು ಕೆಲಸ ಮಾಡ್ರಿ, ಬಾತ್ರೂಮ್ ಇದ್ದವ್ರು ಆಟೆ ಕೈ ಎತ್ತರಿ. ಬಾ, ಈಗ ಕೈ ಇಳಿಸ್ರಿ. ಬಾತ್ರೂಮ್ ಯಾರ ಮನ್ಯಾಗಿಲ್ಲ, ನೀವು ಕೈ ಎತ್ತರಿ. ನೀವೆಲ್ಲ ಎಲ್ಲಿಗೆ ಹೋಗ್ತೀರಿ ಮತ್ತೆ? ಎಲ್ಲಿ ಕರೆ ಹೋಗ್ತೀರಿ? Okay, done, right, bye. ಅಪ್ಪ, ಇಟ್ಟು ಹೊಲ್ಸಿದ್ದಿಲ್ಲ ಏನೇ ನಮ್ಮ ಮತ್ತೆ ಆಟ ತುಂಬಿಡ್ಬೇಕು. ಏ ಬೇಡಪ್ಪ, ಓಡೋತಾರ. ಇದು ಅಂಗನವಾಡಿನೇ ಅಲ್ಲ? ಎಷ್ಟು ಜನ ಮಕ್ಕಳ ರೀ ಟೋಟಲ್ ನಿಂಬಲ್ಲಿ ಅಡ್ಮಿಷನ್ ಆಗಿವೆ ಎಷ್ಟವ್ರಿ?
ಅಡ್ಮಿಷನ್ ಟೋಟಲ್ ಅಂದ್ರೆ 45 ಅವ ರೀ.
ಹಾಂ, ಈಗ ಬರೋರು ಎಷ್ಟು ಜನ ರೀ ದಿನ?
ಬರೋರು 3ರಿಂದ 6 ವರ್ಷದ ಮಕ್ಕಳು 20 ಬರ್ತಾವೆ.
ಹಾಂ, ದಿನ ಬರ್ತಾವೆ ರೀ?
ದಿನ ಬರ್ತಾವೆ.
ಫಿಕ್ಸು?
ಫಿಕ್ಸ್ ಬರ್ತಾವೆ.
ಹಾಂ ಹಾಂ
ಒಂದೆರಡು ಆಬ್ಸೆಂಟ್ ಇರ್ತಾವೆ.
ಹಾಂ, ಎಲ್ಲ ಫೆಸಿಲಿಟಿ ಎಲ್ಲ ಹೆಂಗದ ಮೇಡಮ್? ಗೌರ್ಮೆಂಟ್ ಕಡೆಯಿಂದ ಎಲ್ಲ ಕೊಡೋದು?
ಚಲೋ ಅದ.
ಎಲ್ಲ ಕರೆಕ್ಟ್ ಬರ್ತಾವೆ ರೀ. ಈ ಕಟ್ಟಡ ಏನು ಹಳಿದದ ರೀ ಮತ್ತೇನು?
ಹಳಿದದ ರೀ, ಮೊದ್ಲಿಂದ ಅದ.
ಹಾಂ, ಮತ್ತು ಹೊಸದೇನು ಮಾಡಿಸಿಲ್ಲ?